ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾನೆ ಫೇಮಸ್ ಆಗಿರುವಂಥ ದರ್ಶನ್ ಅವರು ಒಳಗಿದ್ದಾರೆ. ನಿಮ್ಮ ಮೊದಲ ರಿಯಾಕ್ಷನ್ ಸರ್?
ಗೊತ್ತಿಲ್ಲ, ಇದ್ರ ಬಗ್ಗೆ ಮಾತಾಡೋದಕ್ಕೆ ನಾನು ಕಾನೂನು ತಜ್ಞ ಅಲ್ಲ, ಅಪರಾಧ ತಜ್ಞ ಅಲ್ಲ. ಕಾನೂನು ಅದರ ಕೆಲಸ ಮಾಡುತ್ತೆ, ಅದು ಚೆನ್ನಾಗೂ ಆಗ್ತಾಯಿದೆ ಅಂತ ಕಾಣಿಸುತ್ತೆ. ಆದರೆ ಒಂದು ಅಚಾತುರ್ಯ ನಡಿಬಾರ್ದಾಗಿತ್ತು, ನಡೆದು ಹೋಗಿದೆ. ಈಗ ಯಾರೂ ಏನು ಬದಲಾಯಿಸೋಕ್ಕಾಗಲ್ಲ. ಸೊ ಕಾನೂನು ಏನು ಕ್ರಮ ತಗೊಳುತ್ತೋ ಅದಕ್ಕೆ ತಕ್ಕಂಗೆ ನಡ್ಕೋಬೇಕಾಗ್ತಲ್ಲ, ಎಲ್ಲರೂ ಒಪ್ಕೊಳ್ಬೇಕಾಗ್ತದನ್ನ. ಆದರೆ ನನಗೆ <laughs> ಅಬ್ಜೆಕ್ಷನ್ ಇರೋದು ಅಂದರೆ ಇದ್ರ ಬಗ್ಗೆನೇ ಯಾಕೆ ಹೆಚ್ಚು ಮಾತಾಡ್ತೀವಿ ಅನ್ನೋದು. ಅದಾಗಿದೆ, ಅದು ನಡಿಬಾರ್ದಾಯಿತು, ನಡೆದಿದೆ. ಸಿನಿಮಾಗೆ ಆ್ಯಕ್ಚುಲಾಗಿ ಸಿನಿಮಾ ಒಂದು ವ್ಯವಹಾರವಾಗಿ, ಒಂದು ವ್ಯಾಪಾರವಾಗಿ ದೊಡ್ಡ ಲಾಸ್, ಅದು ತೊಂದರೆ ಆಗಿದೆ. ಬಟ್ ಏನು ಅದಕ್ಕೆ ಪರಿಹಾರ ಏನೂ ಇಲ್ಲ. ಅದು ಕೇಸು ಮುಗಿಯೋ ತನಕನೂ ಏನಾಗುತ್ತೆ ಅಂತ ಗೊತ್ತಿಲ್ಲ. ಅದನ್ನು ಅದರ ಪಾಡಿಗೆ ನಡೆಯೋದು ಬಿಟ್ಟು ನಾವು ಈಗಿರೋ ಇನ್ನೂ ಬೇಕಾದಷ್ಟು ಜ್ವಲಂತ ಸಮಸ್ಯೆಗಳಿದೆ, ಅದ್ರ ಬಗ್ಗೆ ಮಾತಾಡಬೇಕು. ಆದರೆ ನಮ್ಮಲ್ಲಿ ಸಮಸ್ಯೆ ಏನಾಗಿದೆ ಅಂದರೆ ಹೆಚ್ಚು ಕಡಿಮೆ ಸುಮಾರು ದಿವಸ ಆಯಿತು, ಅದು ನಡೀತಾನೆ ಇರುತ್ತೆ. ಈ ಥರದ ಕೇಸ್ಗಳಲ್ಲಿ ತುಂಬ ದಿವಸ ನಡೆಯುತ್ತೆ. ಅಷ್ಟು ದಿವಸ ನಾವು ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತೀವಿ ಅಥವಾ ಜನರ ನೈಜ ಸಮಸ್ಯೆಗಳ ಬಗ್ಗೆ ಮಾತಾಡ್ತೀವಿ ಅನ್ನೋದು ಮುಖ್ಯ. ಮಾಧ್ಯಮಗಳೆಲ್ಲ ಹೆಚ್ಚಿಗೆ ಅದನ್ನೇ <laughs> ಗಮನ ಹರಿಸ್ತಾ ಇರೋದು, ಅದೇ ಸಮಸ್ಯೆ. ಅದು ಬಿಟ್ಟು ಬೇಕಾದಷ್ಟಿದೆ. ಈಗ ಹಂಗೆ ನೋಡೋಕ್ಕೆ ಹೋದರೆ ನೀವು ಇದರಲ್ಲಿ ಇಷ್ಟೊಂದೆಲ್ಲ ಎಫೆಕ್ಟಿವ್ ಆಗಿ ರಿಪೋರ್ಟ್ ಮಾಡ್ತಾ ಇರೋರು ಅಥವಾ ಇದರಲ್ಲಿ ಇಷ್ಟೊಂದೆಲ್ಲ ಪೊಲೀಸರ ಬಗ್ಗೆನೂ ನನಗೆ ಪ್ರಶ್ನೆ ಇದೆ. ಪೊಲೀಸ್ ಅಥವಾ ಪೂರ್ತಿ ವ್ಯವಸ್ಥೆ ಬಗ್ಗೆನೇ. ಸೌಜನ್ಯ ಪ್ರಕರಣದಲ್ಲಿ ಯಾಕೆ ಇಷ್ಟೊಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡಲ್ಲ? 11 ವರ್ಷ ಬೇಕಾ ಒಂದು ಹೆಣ್ಮಗು ಅತ್ಯಾಚಾರನ ಬಯಲಿಗೆ ತರೋಕ್ಕೆ ಅಥವಾ ಅದಕ್ಕೆ ಒಂದು ಹೆಣ್ಣು ಮಗುಗೆ ನ್ಯಾಯ ಕೊಡಿಸೋದಕ್ಕೆ, ಅವರು ಅವ್ರ ಮನೆಯವ್ರಿಗೆ ನ್ಯಾಯ ಕೊಡಿಸೋದಕ್ಕೆ? ಇನ್ನೂ ಆಗಿಲ್ಲ ನಮ್ಮ ಕೈಯಲ್ಲಿ. ನಾವು we are failure as a system. ಒಂದು ಸಮಾಜವಾಗಿ ನಾವು we are failed Soujanya. So ಇವೆಲ್ಲವೂ ಅಂದರೆ ಮೋಸ್ಟ್ ಪ್ರಾಬಲಿ ಅದರ ಪ್ರಶ್ನೆ ಇದಾಗದಿದ್ದರೆ ಬರ್ತಿರ್ಲಿಲ್ಲ, ಬಟ್ ಬರ್ತಾನೇ ಇದೆ. ಅದು ಇವತ್ತಿಗೂ ಉತ್ತರ ಸಿಗದೇ ಇರೋ ಒಂದು ಪ್ರಶ್ನೆ. ಅದಲ್ಲದೆ ಬೇಕಾದಷ್ಟು ಸಮಸ್ಯೆಗಳಿದೆ, ನಾವು ಮಾತಾಡಬೇಕು. ನನಗೆ ಮೇನಾಗಿ ಮಾಧ್ಯಮದ ಬಗ್ಗೆನೇ <laughs> ಕ್ವೆಶನ್ ಇರೋದು, ಇಷ್ಟು ಎಫೆಕ್ಟಿವ್ ಆಗಿ ಯಾಕೆ ಎಲ್ಲ ಟೈಮಲ್ಲೂ ಮಾಡೋದು ಅಂದರೆ TRP ನಿಜ ಮುಖ್ಯ. TRP ನಿಮಗೆ ಬೇಕು. ಯಾಕಂದರೆ ಸಮಸ್ಯೆ ಏನಂದರೆ TRP ಏನಕ್ಕೆ ಮುಖ್ಯ ನಿಜವಾಗಿ ಹೇಳಬೇಕು ಅಂದರೆ ಸಂವಿಧಾನ, ನಾವು ಸಂವಿಧಾನಬದ್ಧವಾಗಿ ಯೋಚನೆ ಮಾಡ್ತೀವಿ, ಮಾತಾಡ್ತೀವಿ ಅಂತಂದರೆ ಸಂವಿಧಾನದ ಒಂದು ಆಧಾರ ಸ್ತಂಭವಾದ ಮಾಧ್ಯಮ ಯಾಕೆ TRP ಬೇಕಾ ಮಾಧ್ಯಮಕ್ಕೆ? ಬೇಕಾಗಿಲ್ಲ. ನೀವು ಸಂವಿಧಾನಬದ್ಧವಾಗಿ ನಡ್ಕೋತೀರಿ ಅಂದರೆ ಇದನ್ನು ತುಂಬ ನ್ಯೂಟ್ರಲಾಗಿ ರಿಪೋರ್ಟ್ ಮಾಡಬೇಕು ಈ ಥರದ ವಿಷಯಗಳನ್ನು. ನೀವು ಪರವಹಿಸಿ ನಿಲ್ಲಬೇಕಾದ್ದು ಜನಗಳ ಪರವಹಿಸಿ ನಿಲ್ಲಬೇಕು. ಸೊ ಜನಗಳ ನಿಜವಾದ ಸಮಸ್ಯೆಯಲ್ಲಿದೆ, ಸಮೂಹದ ಸಮಸ್ಯೆಯಲ್ಲಿದೆ, ಒಂದು ಸಮಾಜದ ಸಮಸ್ಯೆಯಲ್ಲಿದೆ, ಅಲ್ಲಿ ನೀವು ಎದ್ದು ನಿಂತ್ಕೊಂಡು ಮಾತಾಡಬೇಕಾಗತ್ತೆ, ಜನಪರವಾಗಿ ನಿಂತು ಮಾತಾಡಬೇಕಾಗತ್ತೆ. ಬಟ್ ಯಾಕೆ ಸಮಸ್ಯೆ ಆಗ್ತಾಯಿದೆ ಅಂದರೆ TRP ಮುಖ್ಯ ಆಗಿದೆ. TRP ಯಾಕೆ ಮುಖ್ಯ ಆಗಿದೆ? ಮಾಧ್ಯಮಗಳ ಒಡೆಯರು ಬಂಡವಾಳಶಾಹಿಗಳಾಗಿದ್ದಾರೆ. ಬಂಡವಾಳ ಹಾಕಿದವನಿಗೆ ಬಂಡವಾಳ ತೆಗಿಬೇಕೇ ಹೊರತು ಅವನಿಗೆ ಜನರ ಸಮಸ್ಯೆ ಮುಖ್ಯ ಅಲ್ಲ. ಹಾಗಾಗಿ ಈ ಥರದ ವಿಷಯಗಳು ಅಗತ್ಯಕ್ಕಿಂತ ಹೆಚ್ಚಿನ ಗಮನ ಸೆಳೀತಾ ಇವೆ. ಅಗತ್ಯಕ್ಕಿಂತ ಹೆಚ್ಚಿನ ಗಮನ ಸೆಳೀಬೇಕಾದ ವಿಷಯಗಳು ಗಮನನೇ ಹರಿಸದೆ ನಿರ್ಲಕ್ಷ್ಯಕ್ಕೊಳಗಾಗಿವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.